ಯಂತ್ರೋಪಕರಣ ಬಳಸದೆ ತಾತ್ಕಾಲಿಕ ಮರಳು ಗಣಿಗಾರಿಕೆಗೆ ಅವಕಾಶ. ಕಾಳಿ ನದಿ ಪಾತ್ರದಲ್ಲಿ ಸಾಂಪ್ರದಾಯಿಕ ಮರಳು ಗಣಿಗಾರಿಕೆ ಪ್ರಾರಂಭ. ಕಳೆದ 2 ವರ್ಷಗಳಿಂದ ಜನರು ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾಮಗಾರಿಗೆ ಮರಳಿನ ಸಮಸ್ಯೆ ಎದುರಿಸುತ್ತಿದ್ದರು. ರಾಷ್ಟ್ರೀಯ ಹಸಿರು ಪೀಠದ ಆದೇಶದ ಮೇರೆಗೆ ಮರಳು ಗಣಿಗಾರಿಕೆ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿತ್ತು. ಆದರೆ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಯಕ್ಕೆ ಮರಳಿನ ಅಗತ್ಯವಿರುವುದರಿಂದ ಸರ್ಕಾರದ ಅಧಿಕಾರಿಗಳ ಅರಿವಿನಿಂದ ಅಕ್ರಮ ಮರಳು ಗಣಿಗಾರಿಕೆ ದಂಧೆ ನಡೆಸುವವರ ಸಂಖ್ಯೆ ಏರಿಕೆಯಾಗಿತ್ತು. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗಿದ್ದಲ್ಲದೆ ಜನಸಾಮಾನ್ಯರು ದುಪ್ಪಟ್ಟು ಹಣ ನೀಡಿ ಅಕ್ರಮ ಮರಳು ಖರೀದಿಸುವಂತಾಗಿತ್ತು. ಅಕ್ರಮ ಮರಳು ಗೋವಾಕ್ಕೆ ಸಾಗಾಟವಾಗುವುದರಿಂದ ಸ್ಥಳೀಯರು ಹೆಚ್ಚಿನ ಬೆಲೆ ನೀಡಿ ಮರಳು ಪಡೆಯುವ ಪರಿಸ್ಥಿತಿ ಉಂಟಾಗಿತ್ತು. ಅಕ್ರಮ ಮರಳುಗಾರಿಕೆ ನಿಲ್ಲಿಸಿ ಅಧಿಕೃತ ಮರಳು ಪ್ರಾರಂಭಿಸುವಂತೆ ಮರಳು ಗುತ್ತಿಗೆದಾರ ಸಂಘದವರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ, ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಹಲವಾರು ಬಾರಿ ಮನವಿ ನೀಡಿದ್ದರು. ಈಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಾರವಾರದ ಕಾಳಿ ನದಿ ಪಾತ್ರದಲ್ಲಿ ಸಾಂಪ್ರದಾಯಿಕವಾಗಿ ಯಂತ್ರೋಪಕರಣ ಬಳಸದೆ ತಾತ್ಕಾಲಿಕ ಮರಳು ಗಣಿಗಾರಿಕೆಗೆ ಅವಕಾಶ ನೀಡಿದೆ. ಸೋಮವಾರದಿಂದ ಮರಳು ಗಣಿಗಾರಿಕೆ ಪ್ರಾರಂಭವಾಗಿದ್ದು, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಯಕ್ಕೆ ಕಡಿಮೆ ದರದಲ್ಲಿ ಮರಳು ದೊರೆಯುವಂತೆ ಆಗಿದೆ. ಆದರೆ ಈ ಮೊದಲು ಅನುಮತಿ ಪಡೆದ ಲೈಸೆನ್ಸ್ ಮರಳು ಗುತ್ತಿಗೆದಾರರು ಮರಳು ದಾಸ್ತಾನು ಪ್ರದೇಶದಲ್ಲಿ ಯಂತ್ರೋಪಕರಣಗಳನ್ನು ಬಳಸಿ ಮರಳು ಸಾಗಾಟ ಮಾಡುತ್ತಿದ್ದರು. ಇದು ನಿಯಮದ ವಿರುದ್ಧವಾಗಿದ್ದು, ಸಾಂಪ್ರದಾಯಿಕವಾಗಿ ಕಾರ್ಮಿಕರನ್ನು ಬಳಸಿ ಮರಳು ಸಾಗಾಟ ಮಾಡುವಂತೆ ಮರಳು ಗುತ್ತಿಗೆದಾರರಾದ ಸಂತೋಷ್ ಕಲ್ಗುಟ್ಕರ್ ಅವರು ಜಿಲ್ಲಾಧಿಕಾರಿಗೆ ಹಾಗೂ ಗಣಿ ಮತ್ತು ಭೂ ಇಲಾಖೆ ಅಧಿಕಾರಿಗೆ ದೂರು ನೀಡಿದ್ದರು. ದೂರು ಪರಿಶೀಲಿಸಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರು ಕಾರವಾರ ತಾಲೂಕಿನ ಕಾಳಿ ನದಿಯಲ್ಲಿ ಎನ್ಜಿಟಿ ಆದೇಶದ ಅನುಸಾರವಾಗಿ ಮತ್ತು ಸಿಆರ್ಝೆಡ್ ಎನ್ವಿರಾನ್ಮೆಂಟ್ ರೂಲ್ಸ್ ಪ್ರಕಾರ ಮರಳನ್ನು ಮಾನವ ಶ್ರಮದ ಮೂಲಕ ಸಾಂಪ್ರದಾಯಿಕವಾಗಿ ತೆಗೆದು ಕೆಲಸ ಮಾಡಬೇಕು ಹಾಗೂ ಯಾವುದೇ ಯಂತ್ರ ಮಷಿನ್ಗಳನ್ನು ಉಪಯೋಗಿಸಬಾರದೆಂದು ಕೋರ್ಟಿನ ಆದೇಶವಿದೆ. ಆದರೂ ಕೆಲವರು ಮರಳು ಪರವಾನಗಿದಾರರು ತಮ್ಮ ಸ್ವಾರ್ಥಕ್ಕಾಗಿ ನಿಯಮವನ್ನು ಉಲ್ಲಂಘಿಸಿ ಕ್ರೇನ್ಗಳನ್ನು ಉಪಯೋಗಿಸುವುದರಿಂದ ಮರಳಿನ ಲಾರಿಗಳ ದೊಡ್ಡ ದಂಧೆಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಎಲ್ಲ ಕ್ರೇನ್ಗಳು ಗುಜರಿಯಾಗಿದ್ದು, ಇದಕ್ಕೆ ಯಾವುದೇ ದಾಖಲೆಗಳು ಇರುವುದಿಲ್ಲ. ಮರಳು ದಾಸ್ತಾನು ಪ್ರದೇಶದಲ್ಲಿದ್ದ ಎಲ್ಲ ಕ್ರೇನ್ಗಳನ್ನು ಬಂದು ಮಾಡಿ ಸ್ಥಳಾಂತರಿಸುವಂತೆ ದೂರು ಸಲ್ಲಿಕೆಯಾಗಿರುವುದರಿಂದ ಪರಿಶೀಲಿಸಿ ಕ್ರಮಗೊಳ್ಳುವಂತೆ ಜಿಲ್ಲಾಧಿಕಾರಿಗಳು ಸೂಚಿಸಿದ್ದ ಮೇರೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಅಧಿಕೃತವಾಗಿ ಲೈಸೆನ್ಸ್ ಪಡೆದ ಮರಳು ಗುತ್ತಿಗೆದಾರರಿಗೆ ಯಂತ್ರೋಪಕರಣಗಳನ್ನು ತೆರವುಗೊಳಿಸುವಂತೆ ಆದೇಶಿಸಿದ್ದಾರೆ. ಇದರಿಂದ ಅಕ್ರಮವಾಗಿ ಮರಳು ಗಣಿಗಾರಿಕೆ ಮಾಡುವ ನೂರಾರು ಕಾರ್ಮಿಕರಿಗೆ ಕೆಲಸ ದೊರೆಯುವಂತಾಗುವುದು.